ನನ್ನ ಹೆಸರು ವಿವನ್.
ನನ್ನ ಹೆಸರು ವಿಭಾ.
ನಾವು ಅನಿಲ್ ಅಪ್ಪರವರ ಮಕ್ಕಳು. ನಮಗೆ ಈಗ ಅಪ್ಪನ ಪರಿಚಯ ಮಾಡಿಕೊಡುವ ಜವಾಬ್ದಾರಿಯನ್ನು ನೀಡಿದ್ದಾರೆ. ನಮ್ಮ ಅಪ್ಪ ಅನಿಲ್ ಕುಮಾರ್ ರವರು ಜುಲೈ ಇಪ್ಪತ್ತೆಂಟು ಸಾವಿರದ ಒಂಬೈನೂರ ಎಂಬತ್ತೊಂದರಂದು ಶ್ರೀಮತಿ ಭಾಗ್ಯಲಕ್ಷ್ಮಿ, ಶ್ರೀ ಶ್ರೀನಿವಾಸ್ ಶೆಟ್ಟಿ ಎಂಬ ಮಧ್ಯಮ ವರ್ಗ ಕುಟುಂಬದ ದಂಪತಿಗಳಿಗೆ ಜನಿಸಿರುತ್ತಾರೆ.
ಇವರ ತಂದೆಯವರು ಹೊಸಕೋಟೆ ಸರ್ಕಾರಿ ಹೈಸ್ಕೂಲ್ನಲ್ಲಿ ಕ್ಲರ್ಕ್ ಆಗಿ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿರುತ್ತಾರೆ.
ಇವರ ತಾಯಿಯವರು ಸಣ್ಣ ಉದ್ಯಮದಲ್ಲಿ ತೊಡಗಿಸಿಕೊಂಡು ಮನೆಯಲ್ಲಿಯೇ ಕೋಡುಬಳೆ ಹಾಗೂ ನಿಪ್ಪಟ್ಟುಗಳನ್ನು ಮಾಡಿ ಅಂಗಡಿಗಳಿಗೆ ವಿತರಣೆ ಮಾಡಿಸಿ ತಮ್ಮ ಮಕ್ಕಳಿಗೆ ಉತ್ತಮ ಶಿಕ್ಷಣ ನೀಡಲು ಮಾದರಿಯಾಗಿರುತ್ತಾರೆ. ಮಧ್ಯಮ ವರ್ಗದ ಕಷ್ಟ ಸುಖಗಳನ್ನು ನೋಡಿಕೊಂಡು ಬೆಳೆದ ಅನಿಲ್ ಕುಮಾರ್ ಅವರು Diploma in Electronics and Communication Engineering ಮತ್ತು ಬಿಟೆಕ್ ಇನ್ ಟೆಲಿಕಮ್ಯುನಿಕೇಷನ್ ಪದವಿ ಪಡೆದಿರುತ್ತಾರೆ.
ಮೂರು ವರ್ಷಗಳ ಕಾಲ ವಿವಿಧ ಕಂಪನಿಗಳಲ್ಲಿ ಇಂಜಿನಿಯರ್ ಆಗಿ ಸೇವೆ ಸಲ್ಲಿಸಿದ ಇವರು ಎರಡು ಸಾವಿರದ ಮೂರರಲ್ಲಿ ವಿಜಯಲಕ್ಷ್ಮಿ ಎಂಟರ್ಪ್ರೈಸಸ್ ಎಂಬ ಕಂಪನಿಯನ್ನು ಬೆಂಗಳೂರಿನಲ್ಲಿ ಸ್ಥಾಪಿಸಿರುತ್ತಾರೆ. ಈ ಕಂಪನಿ ಅಡಿಯಲ್ಲಿ ಆರಂಭದಲ್ಲಿ ಕಾಯಿನ್ ಬೂತ್ ಮತ್ತು S T D machines manufacturing, sales and services ಮಾಡುತ್ತಿರುತ್ತಾರೆ.
ಎರಡು ಸಾವಿರದ ಐದರಲ್ಲಿ ಇವರ ಬಿಸ್ನೆಸ್ ಅನ್ನು ವಿಸ್ತರಿಸಿ ದೇವನಹಳ್ಳಿ, ವಿಜಯಪುರ, ಚಿಕ್ಕಬಳ್ಳಾಪುರ ಮತ್ತು ಶಿಡ್ಲಘಟ್ಟದಲ್ಲಿ ಟಾಟಾ ಇಂಡಿಕಾಮ್ ಕಂಪನಿಯ mobile phone, landline, coin booths and S T D ಮಷಿನ್ಗಳ authorised distribution ಶುರು ಮಾಡುತ್ತಾರೆ.
ಎರಡು ಸಾವಿರದ ಎಂಟರಲ್ಲಿ ಮೈಕ್ರೋಮ್ಯಾಕ್ಸ್ ಮೊಬೈಲ್ಸ್ ಕಂಪನಿಯ ಕರ್ನಾಟಕದ ಮೊದಲನೇ ಡಿಸ್ಟ್ರಿಬ್ಯೂಟರ್ ಆದ ಹೆಮ್ಮೆ ಇವರಿಗೆ ಸಲ್ಲುತ್ತದೆ. ಹೀಗೆ ಹಲವು ಕಂಪನಿಗಳ ಮೊಬೈಲ್ ಫೋನ್ಗಳ ಆಥರೈಸ್ಡ್ ಡಿಸ್ಟ್ರಿಬ್ಯೂಟರ್ ಆಗಿ ಸೇವೆ ಸಲ್ಲಿಸುತ್ತಾ ಬಂದಿರುತ್ತಾರೆ.
ಇವರ ಕಂಪನಿ ಪ್ರಸ್ತುತ ಹತ್ತು ವರ್ಷಗಳಿಂದ ಓಪೋ ಮೊಬೈಲ್ ಫೋನ್ಸ್ಗಳ ಡಿಸ್ಟ್ರಿಬ್ಯೂಷನ್ ಮತ್ತು Lava, Itel, Infinix and Tecno company mobile ಫೋನ್ಸ್ಗಳ ಅಧಿಕೃತ ಡಿಸ್ಟ್ರಿಬ್ಯೂಟರ್ ಆಗಿ ಬೆಂಗಳೂರು ಗ್ರಾಮಾಂತರ ಹಾಗೂ ಕೋಲಾರ ಜಿಲ್ಲೆಗಳ ಹಲವು ತಾಲೂಕುಗಳಲ್ಲಿ ವಹಿವಾಟು ನಡೆಸುತ್ತಿರುತ್ತಾರೆ.
ಪ್ರಸ್ತುತ ಇವರ ಕಂಪನಿಯ ವಾರ್ಷಿಕ ಟರ್ನ್ಓವರ್ ಐವತ್ತರಿಂದ ಅರವತ್ತು ಕೋಟಿಗಳಾಗಿರುತ್ತದೆ. ತಮ್ಮ ಜೀವನದಲ್ಲಿ ಒಂದೊಂದು ಮೆಟ್ಟಲುಗಳೇರುತ್ತಾ ಬೆಳೆಯುತ್ತಾ ಇವರು ತಮ್ಮನ್ನು ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡು ವಿವಿಧ ಸಮಾಜಮುಖಿ ಕಾರ್ಯಕ್ರಮಗಳಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ.
ಇವರು ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿ ದೇವಾಲಯ ಹಾಗೂ ದೇವಾಲಯಕ್ಕೆ ಸೇರಿದ ಅಶ್ವತ್ಥ ಕಟ್ಟೆಯ ಜೀರ್ಣೋದ್ಧಾರ ಸಮಿತಿಯಾದ ಗಾಣಿಗರ ಯುವ ವೇದಿಕೆಯ ಗೌರವ ಅಧ್ಯಕ್ಷರು ಹಾಗೂ ಖಜಾಂಚಿಯಾಗಿ ಸೇವೆ ಸಲ್ಲಿಸಿರುತ್ತಾರೆ.
ಹಾಗೂ ಶ್ರೀ ಅವಿಮುಕ್ತೇಶ್ವರ ಸ್ವಾಮಿ ದೇವಾಲಯ ಮತ್ತು ಶ್ರೀ ಕಾರ್ಯಸಿದ್ಧಿ ಗಣಪತಿ ದೇವಾಲಯದ ಜೀರ್ಣೋದ್ಧಾರ ಸಮಿತಿಗಳಲ್ಲಿ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿರುತ್ತಾರೆ.
ಪ್ರಸ್ತುತ ಹೊಸಕೋಟೆ ತಾಲೂಕು ವಿಶ್ವ ಹಿಂದೂ ಪರಿಷತ್ನ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ ಮತ್ತು ಇವರ ಸ್ನೇಹಿತರೊಂದಿಗೆ ಜೊತೆಗೂಡಿ ಹೊಸಕೋಟೆ ತಾಲೂಕು ಗಾಣಿಗರ ಕ್ಷೇಮಾಭಿವೃದ್ಧಿ ಟ್ರಸ್ಟನ್ನು ಸ್ಥಾಪಿಸಿ ಅದರ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ.
ಹಾಗೂ ಹೊಸಕೋಟೆ ಲಯನ್ಸ್ ಸಂಸ್ಥೆಯಲ್ಲಿ ಹದಿನಾಲ್ಕು ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿದ್ದಾರೆ. ಇವರು ಎರಡು ಸಾವಿರದ ಎಂಟರಲ್ಲಿ ಶ್ರೀಮತಿ ತ್ರಿವೇಣಿ ಅವರನ್ನು ತಮ್ಮ ಜೀವನ ಸಂಗಾತಿಯಾಗಿ ಸ್ವೀಕರಿಸಿ ಸುಂದರ ದಾಂಪತ್ಯವನ್ನು ಸಾಗಿಸುತ್ತಿದ್ದಾರೆ. ಶ್ರೀಮತಿ ತ್ರಿವೇಣಿಯವರು ಬಿ ಎ ಪದವೀಧರರಾಗಿರುತ್ತಾರೆ.
ಇವರ ಪ್ರತಿಯೊಂದು ಕಂಪನಿ ವ್ಯವಹಾರ ಹಾಗೂ ಸಮಾಜಮುಖಿ ಕಾರ್ಯಕ್ರಮಗಳಲ್ಲಿ ಹೆಗಲಿಗೆ ಹೆಗಲು ಕೊಟ್ಟು ಲಕ್ಷ್ಮಣನಂತೆ ನಿಲ್ಲುವ ಇವರ ಸಹೋದರ ಮುರಳೀಧರ್ರವರು ಕೂಡ ಹನ್ನೆರಡು ವರ್ಷಗಳಿಂದ ಲಯನ್ ಸದಸ್ಯರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಶ್ರೀ ಮುರಳೀಧರ್ರವರು ಬಿ ಕಾಂ ಪದವೀಧರರಾಗಿರುತ್ತಾರೆ. ಈ ಕಾರ್ಯಕ್ರಮದಲ್ಲಿ ಅಪ್ಪನ ಪರಿಚಯ ಮಾಡಿಕೊಡಲು ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಧನ್ಯವಾದಗಳು.
ಈ ಕಾರ್ಯಕ್ರಮದಲ್ಲಿ ಅಪ್ಪನ ಪರಿಚಯ ಮಾಡಿಕೊಡಲು ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಧನ್ಯವಾದಗಳು.
Municipal Council chairperson, currently multiple G M T coordinator Rajashekhara. ಇವತ್ತು ಹೊಸಕೋಟೆ ಲಯನ್ಸ್ ಸಂಸ್ಥೆಯ ನೂತನ ಪದಾಧಿಕಾರಿಗಳ ಪದಗ್ರಹಣ ಪದಗ್ರಹಣ ಕಾರ್ಯಕ್ರಮಕ್ಕೆ ನಾನು ಆಗಮಿಸಿದೆ. ಅವರಿಗೆ ಪದಗ್ರಹಣ ಕಾರ್ಯಕ್ರಮ ನಡೆಸ್ಕೊಡ್ಲಿಕ್ಕೆ ಬಹಳ ಸಂತೋಷ. ಏನಂತಂದ್ರೆ, ನಮ್ಮಲ್ಲಿ ಇರ್ತಕ್ಕಂಥ ಜಿಲ್ಲೆ ಮುನ್ನೂರ ಹದಿನೇಳು ಇರ್ತಕ್ಕಂಥ ಸುಮಾರು ಎಂಬತ್ತೇಳು ಲಯನ್ಸ್ ಸಂಸ್ಥೆಗಳ ಪೈಕಿ ಕೆಲವೇ ಕೆಲವು ನಾಲ್ಕೈದು ಕ್ಲಬ್ಗಳು ಐವತ್ತು ವರ್ಷವನ್ನ ಪೂರೈಸಿವೆ. ಅಂತಹ ಒಂದು ಕ್ಲಬ್ ಲಯನ್ಸ್ ಕ್ಲಬ್ ಹೊಸಕೋಟೆ ಐವತ್ತು ವರ್ಷಗಳನ್ನ ಎರಡು ವರ್ಷದ ಹಿಂದೆ ಅದು ಗೋಲ್ಡನ್ ಜುಬ್ಲಿನ ಆಚರಣೆ ಮಾಡಿ, ಇವತ್ತು ಐವತ್ತೆರಡನೇ ಅಧ್ಯಕ್ಷರಾಗಿ ಅನಿಲ್ ಕುಮಾರ್ ಅವ್ರನ್ನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದು, ಅವರ ತಂಡವನ್ನ ಇವತ್ತು ನಾವು ಇನ್ಸ್ಟಾಲ್ ಮಾಡಿದ್ವಿ.
ಹೊಸಕೋಟೆ ಲಯನ್ಸ್ ಸಂಸ್ಥೆ ನಮ್ಮ ಜಿಲ್ಲೆಯಲ್ಲಿ ಯಾಕೆ ಅತಿ ಪ್ರತಿಷ್ಠಿತವಾದಂಥದ್ದು, ಪ್ರಮುಖವಾದದ್ದು ಅಂತಂದ್ರೆ, ನಮ್ಮ ಮಲ್ಟಿಪಲ್ ಲೆವೆಲ್ ಅಲ್ಲಿ ಸೌತ್ ಮಲ್ಟಿಪಲ್ ಅಂತ ಇದ್ದಂತ ಸಂದರ್ಭದಲ್ಲಿ ತಮಿಳುನಾಡು, ಕರ್ನಾಟಕ, ಗೋವಾ, ಆಂಧ್ರ ಮತ್ತೆ ಕೇರಳ ಇದಿಷ್ಟು ಇದ್ದಂತ ಸಂದರ್ಭದಲ್ಲಿ ಮೊದಲನೇ ನಿರ್ದೇಶಕರನ್ನ ಅಂತಾರಾಷ್ಟ್ರೀಯ ಲಯನ್ಸ್ ಸಂಸ್ಥೆ ಕೊಟ್ಟಂತಹ ಹೆಗ್ಗಳಿಕೆ ಇರ್ತಕ್ಕಂಥದ್ದು ಈ ಲಯನ್ಸ್ ಸಂಸ್ಥೆ ಹೊಸಕೋಟೆದು. ಪಿ ಎಸ್ ರಂಗನಾಥ್ ಅವರು ಫಸ್ಟ್ ಡಿಸ್ಟ್ರಿಕ್ಟ್ ಗವರ್ನರ್ ಆಗಿದ್ದಂತ, ಅವರು ಡೈರೆಕ್ಟರ್ ಆಗಿದ್ದಂಥವ್ರು. ತದನಂತರ ಪಿ ಡಿ ಆಗಿ ಬಹಳಷ್ಟು ಸೇವೆಯನ್ನು ಸಲ್ಲಿಸಿದಂಥವ್ರು. ಈ ಒಂದು ಸಂಸ್ಥೆಯಲ್ಲಿ ಸುಮಾರು ವರ್ಷಗಳಿಂದಲೂ ಬಹಳಷ್ಟು ಉತ್ತಮವಾದಂತಹ ಸೇವಾ ಕಾರ್ಯಕ್ರಮಗಳನ್ನ ಮಾಡ್ತಾ ಬರ್ತಾ ಇದ್ದಾರೆ. ವಿಶೇಷವಾಗಿ ಒಂದು ಸ್ವಂತ ಕಟ್ಟಡವನ್ನ ಒಂದು ಹೃದಯ ಭಾಗದಲ್ಲಿ ಇಟ್ಕೊಂಡು ಅದರಿಂದ ಬರ್ತಕ್ಕಂಥ ಒಂದು ರೆವಿನ್ಯೂ ಇಂದ ಬಹಳಷ್ಟು ಸಮಾಜಮುಖಿಯಾದಂತಹ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ವಿಷನ್ ಸೆಂಟರ್ನ ಓಪನ್ ಮಾಡಿದ್ದಾರೆ. ವಿಷನ್ ಸೆಂಟರ್ ಮುಖಾಂತರ ಬಡವರಿಗೆ ಉಚಿತವಾದಂತ ತಪಾಸಣೆ ಮತ್ತೆ ಕ್ಯಾಟ್ರಾಕ್ಟ್ ಆಪರೇಷನ್ ಮಾಡ್ತಕ್ಕಂಥದ್ದು, ಉಚಿತವಾದಂತ ಕನ್ನಡಕ ಕೊಡ್ತಕ್ಕಂಥದ್ದು, ಶಾಲಾ ಮಕ್ಕಳುಗಳಿಗೆ ಉಚಿತವಾದಂತ ತಪಾಸಣೆ ಮತ್ತು ಕನ್ನಡಕ ಕೊಡ್ತಕ್ಕಂಥದ್ದು. ಜಿಲ್ಲೆಯಲ್ಲಿ ನಮ್ಮ ಈ ಕ್ಲಬ್ಬಿನಿಂದ ಹಿರಿಯರಾದಂತ ಜಿಲ್ಲೆಯಲ್ಲಿ ಪಿ ಆರ್ ಆಗಿರ್ತಕ್ಕಂಥ ಜಿ ಎಸ್ ಮಂಜುನಾಥ್ ಅವರು ಕೂಡ ಬಹಳ ವರ್ಷಗಳಿಂದ ಜಿಲ್ಲೆ ಮತ್ತೆ ಕ್ಲಬ್ಗೆ ಶ್ರಮ ವಹಿಸಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ಕ್ಲಬ್ನಲ್ಲಿ ಈ ವರ್ಷದಲ್ಲಿ ಕಳೆದ ವರ್ಷ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಲ್ಲಿ ಬೀರಪ್ಪ ಅವರ ನೇತೃತ್ವದಲ್ಲಿ ಯಶಸ್ವಿಯಾದಂತಹ ಒಂದು ವರ್ಷವನ್ನು ಪೂರೈಸಿದ್ದು, ಈ ಮುಂದಿನ ವರ್ಷದಲ್ಲಿ ಅನಿಲ್ ರವರು ಅವರ ಒಂದು ಅಕ್ಸೆಪ್ಟೆನ್ಸ್ ಸ್ಪೀಚ್ ಅನ್ನು ನಾವು ಕೇಳುವಂತ ಸಂದರ್ಭದಲ್ಲಿ ಬಹಳ ನಮ್ಮೆಲ್ಲರಿಗೂ ಇಂಪ್ರೆಸ್ ಆದಂತದ್ದು ಏನಂತಂದ್ರೆ, ಅವರ ಕುಟುಂಬ, ಅವರ ಅಣ್ಣ ತಮ್ಮದಿರ ಒಂದು ಹೊಂದಾಣಿಕೆ, ಆ ಇದು ಈ ಕ್ಲಬ್ನಲ್ಲೂ ಕೂಡ ಅವರ ನಾಯಕತ್ವದಲ್ಲಿ ಎಲ್ಲರನ್ನೂ ಕೂಡ ಒಂದು ಕುಟುಂಬವಾಗಿ ತಗೊಂಡು ಹೋಗುವಂಥದ್ದು ಆಗ್ಲಿ ಅಂತ ನಾನು ಭಾವಿಸ್ತೀನಿ. ಕಾರಣ, ನಮ್ಮೆಲ್ಲರ ಕುಟುಂಬ ಸಣ್ಣ ಕುಟುಂಬ, ಆದ್ರೆ ಲಯನ್ಸ್ ಕ್ಲಬ್ ಇಂಟರ್ನ್ಯಾಷನಲ್ ಅನ್ನೋ ಕುಟುಂಬ ಇದು ಪ್ರಪಂಚದಾದ್ಯಂತ ಇರ್ತಕ್ಕಂಥದ್ದು. One point four million lion members ಇರ್ತಕ್ಕಂಥ ಒಂದು ಸಂಸ್ಥೆ, ಪಾರದರ್ಶಕವಾದಂಥ ಸೇವಾ ಮನೋಭಾವ ಇರ್ತಕ್ಕಂಥ, ಸೇವೆಗೆ ಪಣತೊಟ್ಟು ಕೆಲಸ ಮಾಡ್ತಕ್ಕಂಥ ಸಂಸ್ಥೆ ಇದಾಗಿರೋದ್ರಿಂದ ಈ ಸಂಸ್ಥೆ ಇನ್ನೂ ಉಜ್ವಲವಾದಂಥ ಕೆಲಸಗಳನ್ನು ಮಾಡಲಿ, ಸುತ್ತಮುತ್ತಲಿನ ಗ್ರಾಮಗಳ ಜನಗಳಿಗೆ ಕಷ್ಟಕ್ಕೆ ಸ್ಪಂದಿಸಲಿ, ಅತಿ ಹೆಚ್ಚು ಪರ್ಮನೆಂಟ್ ಪ್ರಾಜೆಕ್ಟ್ಗಳನ್ನು ಮಾಡಿ. ಈಗಾಗಲೇ ನಮ್ಮ ಎರಡನೇ ಉಪ ಜಿಲ್ಲಾ ರಾಜ್ಯಪಾಲರಾದಂಥ ವಿಜಯಕುಮಾರ್ ಅವರು ಮಾತಾಡ್ತಾ ಒಂದು ವಿಚಾರವನ್ನು ಹೇಳಿದ್ರು. ನಮ್ಮಲ್ಲಿ ಅವಕಾಶ ಇರೋದ್ರಿಂದ, ಜಾಗ ಇರೋದ್ರಿಂದ ಇಲ್ಲೂ ಒಂದು ಡಯಾಲಿಸಿಸ್ ಸೆಂಟರ್ನ ನಾವು ಪ್ರಾರಂಭ ಮಾಡಿದ್ರೆ ಬಡವರಿಗೆ ಬಹಳಷ್ಟು ಕಡಿಮೆ ರೇಟಲ್ಲಿ ಉಚಿತವಾಗಿ ಡಯಾಲಿಸಿಸ್ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ. ಮುಂಚೆ ಒಂದು ನಮ್ಮಲ್ಲಿ ವಿಷನ್ಗೆ ಬಹಳ ಇಂಪಾರ್ಟೆಂಟ್ ನಮ್ಮಲ್ಲಿ ಕೊಡ್ತಾ ಇದ್ವಿ, ಕಣ್ಣಿಗೆ ಸಂಬಂಧಪಟ್ಟಂತದ್ದು. ನೂರ ಏಳು ವರ್ಷಗಳ ಈಗ ನಾವು ಎಂಟು ಕಾರ್ಯಕ್ರಮಗಳನ್ನ ವಿಶೇಷವಾಗಿ ನಾವು ಪರಿಗಣಿಸಿದ್ವಿ. ಅದನ್ನು ಹೊರತುಪಡಿಸಿ ಬಹಳಷ್ಟು ಕಾರ್ಯಕ್ರಮಗಳನ್ನು ಮಾಡ್ತೀವಿ. ಯಾವುದೇ ಒಂದು ಕಾರ್ಯಕ್ರಮ ನೀವು ಹೇಳಿದ್ರೆ ಅದೆಲ್ಲ ಕಾರ್ಯಕ್ರಮಗಳನ್ನ ನಮ್ಮ ಲಯನ್ಸ್ ಸಂಸ್ಥೆಯಿಂದ ನಾವು ಮಾಡ್ತಾನೆ ಇದೀವಿ. ಹಾಗಾಗಿ ಒಂದು ಡಯಾಲಿಸಿಸ್ ಸೆಂಟರ್ ಆದ್ರೆ ಬೆಂಗಳೂರು ನಗರಕ್ಕೆ ಹೋಗ್ಬೇಕಂದ್ರೆ ಇಲ್ಲಿಂದ ಟ್ಯಾಕ್ಸಿ ಆಗಲಿ, ಸಮಯ ಆಗಲಿ ಎಲ್ಲವೂ ಕೂಡ ಸೇವ್ ಆಗುತ್ತೆ. ಆ ನಿಟ್ಟಿನಲ್ಲಿ ಒಂದು ಡಯಾಲಿಸಿಸ್ ಸೆಂಟರ್ ಈ ಮುಂದಿನ ವರ್ಷದಲ್ಲಿ ಅದಕ್ಕೆ ಒಂದು ಪ್ರಾಜೆಕ್ಟ್ ರಿಪೋರ್ಟ್ ಅನ್ನು ರೆಡಿ ಮಾಡಿ ಮಾಡಿದ್ರೆ ಅದಕ್ಕೆ ಬೇಕಾದ ಬೇಕಾದಂತ ಮಿಷನ್ ಕೊಡಿಸ್ತಕ್ಕಂಥ ವ್ಯವಸ್ಥೆಯನ್ನ ನಾವುಗಳು ಕೂಡ ಮಾಡಬಹುದು. ಜೊತೆಗೆ ಈ ವರ್ಷದ ಜಿಲ್ಲಾ ರಾಜ್ಯಪಾಲರಾದಂಥ ಆಕಾಶ್ ಸುವರ್ಣವರು ಕೂಡ ಬಹಳಷ್ಟು ಸಿ ಎಸ್ ಆರ್ ಫಂಡ್ಗಳನ್ನ ತಂದು ಜಿಲ್ಲೆಯಲ್ಲಿ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ ಅವರು ಯೋಜನೆಗಳನ್ನ ಹಾಕೊಂಡಿದ್ದಾರೆ. ಈಗಾಗಲೇ ನಮ್ಮ ಜಿಲ್ಲೆಯಿಂದ ಶಿರ್ಡಿ ಸಾಯಿ ಹಾಸ್ಪಿಟಲ್ ಬೆಂಗಳೂರಿನಲ್ಲಿರ್ತಕ್ಕಂಥ ನ್ಯೂ ಬಿ ಎಲ್ ರೋಡಲ್ಲಿ ಹತ್ತು ಡಯಾಲಿಸಿಸ್ ಮಿಷಿನ್ಗಳನ್ನ ಹಾಕಿದ್ವಿ. ಅಲ್ಲಿ ಅಲ್ಲಿ ಯಾರಿಗಾದ್ರೂ ಕೂಡ ಸಮಸ್ಯೆ ಇದ್ದು ಬಡವರಿದ್ರೆ ಅವರುಗಳನ್ನ ಅಲ್ಲಿ ರೆಫರ್ ಮಾಡಿದ್ರೆ ಅವ್ರಿಗೆ ನಾವು ಅತಿ ಕಡಿಮೆ ವೆಚ್ಚದಲ್ಲಿ ಅಥವಾ ಫ್ರೀ ಆಗಿ ಅವರಿಗೆ ಡಯಾಲಿಸಿಸ್ ಮಾಡಿಸುವಂತ ಕೆಲಸ ಮಾಡ್ತೀವಿ. ದೊಡ್ಡಬಳ್ಳಾಪುರ ಲಯನ್ಸ್ ಸಂಸ್ಥೆಯಲ್ಲೂ ಕೂಡ ಡಯಾಲಿಸಿಸ್ ಸೆಂಟರ್ ಇದೆ. ಹಾಗೆ ನಮ್ಮ ಚಿಂತಾಮಣಿಯಲ್ಲಿ ಕೂಡ ಡಯಾಲಿಸಿಸ್ ಸೆಂಟರ್ ಈಗ ಪ್ರಾರಂಭ ಆಗ್ತಾ ಇದೆ. ಅಲ್ಲಿ ಎರಡು ಮಿಷಿನ್ ಈಗ ಕೊಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ಹೆಚ್ಚಿನ ಮಿಷಿನ್ಗಳು ಕೂಡ ನಾವು ಹಾಕ್ತಾ ಇದೀವಿ. ಹಾಗಾಗಿ ಈ ಒಂದು ತಂಡ ನಿಜವಾಗ್ಲೂ ಕೂಡ ಒಂದು ಭರವಸೆ ಇದೆ. ಅತ್ಯುತ್ತಮವಾದಂತ ಕೆಲಸವನ್ನ ಟ್ರಸ್ಟ್ನ ಚೇರ್ಮನ್ ಆದಂತ ಮಾಜಿ ಅಧ್ಯಕ್ಷರಾದಂತ ಶ್ರೀನಿವಾಸ ಅವರು ಕೂಡ ಈ ಒಂದು ಸಂದರ್ಭದಲ್ಲಿದ್ದಾರೆ. ಅವರು ಬಹಳಷ್ಟು ಅನುಭವ, ಈ ಸಂಸ್ಥೆಯಲ್ಲಿ ಬಹಳಷ್ಟು ಅನುಭವಿ ನಾಯಕರುಗಳಿದ್ದಾರೆ. ಎಲ್ಲರೂ ಒಂದು ಕುಟುಂಬವಾಗಿ ಸಮಾಜಮುಖಿಯಾದಂತ ಕೆಲಸವನ್ನ ಮಾಡ್ಲಿ ಅಂತ ಈ ಸಂದರ್ಭದಲ್ಲಿ ನಾನು ಹಾರೈಸ್ತೀನಿ.
ಸಂಸ್ಥೆಯ ನೂತನ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಇವತ್ತು ಬಹಳ ಅಚ್ಚುಕಟ್ಟಾಗಿ ಇವತ್ತು ಪ್ರಮಾಣ ವಚನ ಸ್ವೀಕರಿಸಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಏನೇ ಅವರು ಯಾವುದೇ ಕಾರ್ಯ ಚಟುವಟಿಕೆಗಳು ಮಾಡ ಮಾಡಲ್ಲಿ ನಾವು ಟ್ರಸ್ಟಿಂದ ನಾನಾಗ್ಲಿ, ಷಣ್ಮುಗಮ್ ಆಗಲಿ, ಟ್ರಸ್ಟ್ ಸದಸ್ಯರು ಎಲ್ಲರೂ ಸೇರಿ ಅವ್ರಿಗೆ ಹಣಕಾಸಿನ ಸಹಾಯ ಬೇಕು. ಮೂಲ ಹಣ ಹಣಕಾಸಿನ ಸಹಾಯ ಹಣಕಾಸಿನ ಸಹಾಯ ನಮ್ಮ ಗವರ್ನರ್, ಮಾಜಿ ಗವರ್ನರ್ ಹೇಳ್ದ ಹೇಳ್ದಂಗೆ ನಾವೆಲ್ಲ ರೀತಿ ಸಹಕಾರ ಕೊಡ್ತೀವಿ. ಎಲ್ಲಾ ಸೇವಾ ಚಟುವಟಿಕೆಗಳು ಮಾಡೋಣ, ಇನ್ನ ನಮ್ಮ ಹೊಸಕೋಟೆ ಕ್ಲಬ್ಗೆ ಕೀರ್ತಿ ತರೋಣ ಅಂತೇಳಿ ನಾನು ಆಶಿಸ್ತೇನೆ.
ಎಲ್ರಿಗೂ ನಮಸ್ಕಾರ. ಆ, ನಮ್ಮ ಹೊಸಕೋಟೆ ಲಯನ್ಸ್ ಸಂಸ್ಥೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಸ್ಥಾಪನೆ ಆಗಿದೆ. ಆ, ಈಗ ಅಂದ್ರೆ ಐವತ್ತೊಂದು ವರ್ಷ ಪೂರೈಸಿ ಐವತ್ತೆರಡನೇ ವರ್ಷಕ್ಕೆ ಕಾಲಿಟ್ಟಿದ್ದೀವಿ. ಈ ಐವತ್ತೆರಡನೇ ವರ್ಷಕ್ಕೆ ನನ್ನನ್ನು ಅಧ್ಯಕ್ಷರಾಗಿ ಆಯ್ಕೆ ಮಾಡಿರುವ ನನ್ನ ಹೊಸಕೋಟೆ ಲಯನ್ಸ್ ಸಂಸ್ಥೆಯ ಎಲ್ಲ ಸದಸ್ಯರಿಗೆ ಈಗ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸೋಕೆ ಇಷ್ಟಪಡ್ತೀನಿ. ಈ ವರ್ಷದಲ್ಲಿ ನಾವು ಸರ್ಕಾರಿ ಶಾಲಾ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸದ ಆ, ಕೊಡೋ, ಅಂದ್ರೆ ಅವ್ರಿಗೆ ಸಂಬಂಧಪಟ್ಟಿದ್ದಂತ ಒಂದು ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಬೇಕು. ಅದೇ ತರ ಆರೋಗ್ಯಕ್ಕೆ ಸಂಬಂಧಪಟ್ಟ ಕ್ಷೇತ್ರಗಳಲ್ಲಿ ಆ, ಒಂದು ಕಾರ್ಯಕ್ರಮಗಳು ಹಮ್ಮಿಕೊಳ್ಬೇಕು ಅಂತ ಈಗಾಗಲೇ ನಾವು ಒಂದು ಪ್ಲಾನ್ ಲಿಸ್ಟ್ ಮಾಡಿ ನಾವು ನಮ್ಮ ಹಿರಿಯ ಸದಸ್ಯರು, ಅದೇ ತರ ನಮ್ಮ ಟ್ರಸ್ಟ್ ಅಧ್ಯಕ್ಷರಾದ ಸೀನಣ್ಣ ಅವರು, ಸೆಕ್ರೆಟರಿಗಳಾದ ಷಣ್ಮುಗಮ್ಮ ಅವರು, ಹಾಗೆ ಟ್ರೆಷರರ್ ಆದ ವೆಂಕಟಸ್ವಾಮಿ ಸರ್ ಅವರು, ಎಲ್ಲರಿಗೂ ನಾವು ಈಗಾಗಲೇ ನಾವು ಮಾತಾಡಿದೀವಿ. ಅದಕ್ಕೆ ಏನ್ ಫಂಡ್ಸ್ ಬೇಕೋ ಖಂಡಿತ ನಾವು ಮಾಡ್ಕೊಡ್ತೀವಿ, ಒಂದು ಒಳ್ಳೆ ಕಾರ್ಯಕ್ರಮಗಳನ್ನ ಮಾಡೋಣ ಅಂತ ಅವರು ಭರವಸೆ ಕೊಟ್ಟಿದ್ದಾರೆ. ಅದೇ ರೀತಿ ಈಗಲೇ ಒಂದು ಪರ್ಮನೆಂಟ್ ಪ್ರಾಜೆಕ್ಟ್ ನಮ್ಮ ಗವ- ಮಾಜಿ ಗವರ್ನರ್ ಸರ್ ಇವರು ಹೇಳ್ದಂಗೆನೆ, ರಾಜಶೇಖರ ಅಯ್ಯ ಸರ್ ಹೇಳ್ದಂಗೆ ಪರ್ಮನೆಂಟ್ ಪ್ರಾಜೆಕ್ಟ್ಸ್ ನಾವು ಹೊಸಕೋಟೆಯಲ್ಲಿ ಮಾಡಬೇಕು. ಅದಕ್ಕೆ ಸತ್ಯಸಾಯಿ ಹಾಸ್ಪಿಟಲ್ ಕಡೆಯಿಂದ ಇಲ್ಲಿ ಒಂದು ಉಚಿತ ಕ್ಲಿನಿಕ್ ಅನ್ನು ಮಾಡೋದು ನಮ್ಮ ಜಾಗದಲ್ಲಿ ಅಂತ ಆಲ್ರೆಡಿ ಹೋದ ಅಧ್ಯಕ್ಷರು ಇದರಲ್ಲೇನೆ ನಾವು ಲೆಟರ್ ಪಾಸ್ ಮಾಡಿದೀವಿ. ಅದು ಈ ವರ್ಷ ನಾವು ಇಂಪ್ಲಿಮೆಂಟ್ ಮಾಡ್ತಾ ಇದೀವಿ. ಅದ್ರ ಜೊತೆನಲ್ಲೇ ಉಚಿತ ಕಣ್ಣಿನ ತಪಾಸಣೆ ಕೇಂದ್ರ ಅದನ್ನು ಕೂಡ ಶುರು ಮಾಡ್ತಾ ಇದ್ದೀವಿ. ಆ, ಮತ್ತೆ ಈ ಇನ್ನೊಂದು ನಾವು ಎಲ್ಲ ನಮ್ಮ ಟೀಮ್ ಏನಿದೆ, ನಮ್ಮ ಪ್ರೆಸಿಡೆಂಟ್, ಸೆಕ್ರೆಟರಿ, ಟ್ರೆಷರರ್ ಮತ್ತೆ ಫಸ್ಟ್ ವೈಸ್ ಪ್ರೆಸಿಡೆಂಟ್ ಟೀಮ್, ನಾವೆಲ್ಲ ಕೂತ್ ಮಾತಾಡಿ ನಮ್ಮ ಹೊಸಕೋಟೆನಲ್ಲಿ ಎಲ್ಲಾ ಲ್ಯಾಬ್ಸ್ ಅಲ್ಲೂ ಒಂದು full body test, blood test ಮಾಡಬೇಕು ಅಂದ್ರೆ ಸುಮಾರು ಐದರಿಂದ ಐದುವರೆ ಸಾವಿರ ಚಾರ್ಜ್ ಮಾಡ್ತಿದ್ದಾರೆ. ಅದನ್ನ ನಾವೊಂದು ಬೆಂಗಳೂರಲ್ಲಿ ಒಂದು ಒಳ್ಳೆ ಲ್ಯಾಬ್ಗಳಲ್ಲಿ ಮಾತಾಡಿ ಅದನ್ನ ಒಂದು ಸಾವಿರ ರೂಪಾಯಿಗೆನೆ ಆ ಅದನ್ನ ನಾವು ಆ ಸರ್ವಿಸ್ ನ ಒದಗಿಸ್ಬೇಕು ಅಂತ ಅದು ಕೂಡ ಆಲ್ರೆಡಿ ಪ್ರಯತ್ನದಲ್ಲಿದ್ದೀವಿ. ಈ ತರ ಒಂದು ಒಳ್ಳೆ ಪ್ರಾ ಪರ್ಮನೆಂಟ್ ಪ್ರಾಜೆಕ್ಟ್ಸ್ ಜೊತೆನಲ್ಲಿ ಪ್ರತಿ ತಿಂಗಳು ಮಿನಿಮಮ್ ಅಂದ್ರೂ ನಾವೆಲ್ಲ ಸದಸ್ಯರನ್ನು ಸೇರಿಸ್ಕೊಂಡು ಒಂದು ಎರಡರಿಂದ ಮೂರು ಸೇವಾ ಕಾರ್ಯಕ್ರಮಗಳು ಮಾಡಿ ಈ ವರ್ಷ ಅಟ್ಲೀಸ್ಟ್ ನಾವೊಂದು ಐವತ್ತು ಸೇವಾ ಕಾರ್ಯಕ್ರಮ ಆದ್ರೂ ಮಾಡಲೇಬೇಕು ಅಂತ ಪಣ ತಟ್ಟಿದೀವಿ. ಅದಕ್ಕೆಲ್ಲರೂ ಸಹಕಾರ ಕೊಡಬೇಕು ಅಂತ ನಾನು ಇಲ್ಲಿ ಆಶಿಸ್ತಾ ಇದ್ದೀನಿ. Thank you.